ಇವತ್ತೊಂದು ಹೊಸ ರೀತಿಯ ಒಂದು ಅಡುಗೆ ಮಾಡುವ, ಒಮ್ಮೆ ಟ್ರೈ ಮಾಡಿದ್ದೇನೆ, ಭಾರಿ ಚಂದ ಇತ್ತು. ಅದಕ್ಕೆ ಬಗ್ಗೆ ಒಂದು ಮಾಡಿ ತೋರಿಸ್ತೇನೆ ಇವತ್ತು ನಿಮಗೆ. ನೋಡಿ, ಈ ರೀತಿಯ ಬದನೆಕಾಯಿ ನೀವು ನೋಡಿದ್ದೀರಾ? ನೋಡಿ ಎಷ್ಟು ಚಂದ ಉಂಟು ನೋಡ್ಲಿಕ್ಕೆ. ಅದು ಇಷ್ಟು ಚಿಕ್ಕ ಗಿಡ, ಅದರಲ್ಲಿ ಕೂಡ ಒಂದು ನಾಲ್ಕು ಉಂಟು ನೋಡಿ. ಇದರಲ್ಲಿ ಹುಳ ಎಲ್ಲ ಭಾರಿ ಕಡಿಮೆ, ಹುಳ ಎಲ್ಲ ಇರುವುದಿಲ್ಲ ನೋಡಿ. ಒಂದು ಬದನೆಕಾಯಿ ತಕೊಂಡಿದ್ದೇನೆ, ಮತ್ತೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ತಕೊಳ್ಬೋದು. ನೋಡಿ ಈ ರೀತಿ ಉಂಟು ನೋಡಿ. ಇಂಥ ಬದನೆಕಾಯಿ ಸ್ವಲ್ಪ ಕಡಿಮೆ ನಮ್ಮ ಆಚೆ ಆಗುದು. ಇದನ್ನೀಗ ತುಂಡು ಮಾಡಿ ತರುವ. ನೋಡಿ, ಬದನೆಕಾಯನ್ನು ಈ ರೀತಿ ತುಂಡು ಮಾಡಿದ್ದೇನೆ ನೋಡಿ, ಈ ರೀತಿ. ನಿಮಗೆ ಬದನೆಕಾಯಿ ಬೇರೆ ಒಂದು ಬರ್ತದಲ್ಲ, ಅದು ಕೂಡ ಆಗ್ತದೆ. ಯಾವುದು ಬದನೆಕಾಯಿ ಕೂಡ ಈ ರೀತಿ ತುಂಡು ಮಾಡಿ ನಿಮಗೆ ಮಾಡ್ಬೋದು ರೆಸಿಪಿಯನ್ನು. ನೋಡಿ ಈ ರೀತಿ ಉಂಟು. ಇದರಲ್ಲಿ ಹಾಲಿರುವುದಿಲ್ಲ. ಈ ಬದನೆಕಾಯಲ್ಲಿ ಉಂಟಲ್ಲ, ಕೆಲವು ಬದನೆಕಾಯಲ್ಲಿ ಹುಳ ಎಲ್ಲ ಇರ್ತದೆ, ಇದರಲ್ಲಿ ಎಂತ ಇಲ್ಲ ನೋಡಿ, ಚಂದ ಇರ್ತದೆ. ಇದರ ನೀರಲ್ಲಿ ಹಾಕಿಟ್ಟದ್ದು ಯಾಕೆಂದ್ರೆ ಅದು ಇಲ್ಲದೆ ಕಪ್ಪಾಗ್ತದೆ ನೋಡಿ, ಅದರ ಕಣ್ಣೀರೆಲ್ಲ ಬಿಡ್ತೇನೆ ನೋಡಿ ಇಲ್ಲಿ. ಅದಕ್ಕೆ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟರೆ ಆ ಕಣ್ಣೀರೆಲ್ಲ ಹೋಗ್ತದೆ, ಇಲ್ಲದೆ ಕಹಿ ಕಹಿ ಆಗ್ತದೆ. ಕಡಲೆ ಹುಡಿ ತಗೊಂಡಿದ್ದೇನೆ, ಇದರಲ್ಲಿ ಒಂದು ಕಪ್ ಆಗುವಷ್ಟು ಉಂಟು. ನಿಮಗೆ ಜಾಸ್ತಿ ಮಾಡುದಿದ್ರೆ ರೆಸಿಪಿ ಜಾಸ್ತಿ ತಗೊಂಡ್ರೆ ಆಯ್ತು. ಉಪ್ಪು ಹಾಕುವ, ಸ್ವಲ್ಪ ಮೆಣಸಿನ ಹುಡಿ ಕೂಡ ಹಾಕುವ. ಇದು ನಮ್ಮ ಮನೆಯಲ್ಲೇ ಮಾಡಿದ್ದು, ಖಾರ ಇಲ್ಲ. ನಿಮಗೆ ಖಾರ ಇದ್ರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ಸ್ವಲ್ಪ ಇಂಗು ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ನೀರು ಹಾಕುವ. ಅದನ್ನು ನೀರು ಮಾಡಬೇಕು ಮೊದಲಿಗೆ, ಇಲ್ಲದ್ರೆ ನಿಮಗೆ ಇಂಗು ಹುಡಿ ಕೂಡ ಹಾಕ್ಬೋದು. ಇಂಗು ನೀರು ಕೂಡ ಹಾಕುವ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಜಾಸ್ತಿ ತೆಳುವು ಮಾಡೋದು ಬೇಡ, ಸ್ವಲ್ಪ ದಪ್ಪನೇ ಇರಲಿ. ಗಂಟು ಇಲ್ಲದ ರೀತಿ ಈ ರೀತಿ ಮಿಕ್ಸ್ ಮಾಡಿದರೆ ಆಯಿತು, ಗಂಟೆ ಇರಬಾರ್ದು. ಇಷ್ಟು ಆದ ಸಾಕು ನೋಡಿ, ಜಾಸ್ತಿ ತೆಳುವು ಮಾಡೋದು ಬೇಡ. ಬದನೆಕಾಯಿಗೆ ಅಂಟಿಕೊಳ್ಳೋದಿಲ್ಲ ಸ್ವಲ್ಪ ನೀರಾದರೆ. ಕಬ್ಬಿಣದ ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕುವ, ತೆಂಗಿನ ಎಣ್ಣೆ. ಜಾಸ್ತಿ ಆಗಿದ್ರೆ ಹಾಳಾಗ್ತದೆ, ಮತ್ತೆ ಹೊಸ ಹೊಸ ಯೂಸ್ ಮಾಡ್ಲಿಕ್ಕಿಲ್ಲ. ಹಾಗೆ ಬದನೆಕಾಯಿಯ ನೀರೆಲ್ಲ ತೆಗೆದು ತಗೊಂಡಿದ್ದೇನೆ. podi ಅಂತ ಹೇಳ್ತೇವೆ ನೋಡಿ ನಾವು, ಚಹಾ ಕುಡಿಯುವಾಗ ತಿಂತೇವೆ, ಅದೇ ಮಾಡುದು ಇವತ್ತು ಈ ಬದನೆಕಾಯಿ podi. ನೋಡಿ, ಎಣ್ಣೆ ಬಿಸಿ ಆದ ನಂತರ ಈ ರೀತಿ ಹಾಕಿದ್ರೆ ಆಯ್ತು. ಒಂದೊಂದನ್ನೇ ಹಾಕುವ, ಜಾಸ್ತಿ ಹಾಕ್ಲಿಕ್ಕೆ ಆಗುದಿಲ್ಲ, ಜಾಸ್ತಿ ಎಣ್ಣೆ ಇಲ್ಲ, ಸ್ವಲ್ಪ ಇಟ್ಟದ್ದು ಹಾಗೆ ನೋಡಿ ಈ ರೀತಿ. ಇನ್ನು ಮಗುಚಿ ಹಾಕುವ, ಎರಡು ಸೈಡ್ ಬೇಯಬೇಕಲ್ಲ, ಬೇಗ ಬೇಯ್ತದೆ, ತೆಳು ತುಂಡು ಮಾಡಿದಲ್ಲ ಹಾಗೆ. ಮತ್ತೆ ಚಹಾ ತಿಂಡಿಗೆ ಎಂತ ಇಲ್ಲ ಇದ್ರೆ ಬದನೆಕಾಯಿ ಇದ್ರೆ ಸಾಕು ನಿಮಗೆ, ರಪಕ್ಕ ಅಂತ ಹೀಗೆ podi ಮಾಡ್ಬೋದು ನೋಡಿ. ಆಲೂಗಡ್ಡೆದು ಕೂಡ ಆಗ್ತದೆ, ಇದೇ ರೀತಿ ಮಾಡ್ಬೋದು. ಸ್ವಲ್ಪ ಖಾರ ಮಾಡಿದರೆ ಊಟ ಮಾಡ್ಲಿಕ್ಕೆ ಕೂಡ ಇದು ಆಗ್ತದೆ ನೋಡಿ. ಎರಡು ಸೈಡ್ ಫ್ರೈ ಆಯ್ತು, ಬೇಗ ಫ್ರೈ ಆಗ್ತದೆ, ಜಾಸ್ತಿ ಟೈಮ್ ಎಂತ ತಗೊಳ್ಳೋದಿಲ್ಲ. ಒಮ್ಮೆಲೆ ಜಾಸ್ತಿ ಕೂಡ ಫ್ರೈ ಮಾಡ್ಲಿಕ್ಕೆ ಆಗ್ತದೆ. ಇದು ಸ್ವಲ್ಪ ಎಣ್ಣೆ ಹಾಕಿದಲ್ಲ ಹಾಗೆ ಸ್ವಲ್ಪ ಆಗುದು ನೋಡಿ. ಮೂರು ಹಾಕಿದೆ, ಒಂದು ನಾಲ್ಕು ಹಾಕ್ಬೋದು. ಈಗ ನಾಲ್ಕು ಹಾಕಿ ನೋಡುವ. ಈ ಚಹಾ ಕುಡ್ಲಿಕ್ಕೆ ಎಂತ ಇಲ್ಲ ಇದ್ರೆ ಈ ರೀತಿ ಮಾಡಿದ್ರೆ ಆಯ್ತು. ಬದನೆಕಾಯಿ ಇದ್ರೆ ಕೂಡ ವೇಸ್ಟ್ ಮಾಡಬೇಡಿ. ಇದೇ ಬದನೆಕಾಯಿ ಆಗ್ಬೇಕಂತ ಇಲ್ಲ, ಬೇರೆ ಯಾವುದು ಬದನೆಕಾಯಿ ಕೂಡ ನಿಮಗೆ ತಕೊಳ್ಬೋದು.
ನಾಲ್ಕಾದ್ರೆ ಫುಲ್ ಆಗ್ತದೆ ನೋಡಿ. ಅದಕ್ಕೆ ಮೂರೇ ಫಸ್ಟಿಗೆ ಫ್ರೈ ಮಾಡಿದ್ದು ನಾನು. ಇದು ಕೂಡ ಫ್ರೈ ಆಯಿತು, ಇದನ್ನು ಕೂಡ ತೆಗೆಯುವ. ನೋಡಿ, ಒಂದು ಬದನೆಕಾಯಲ್ಲಿ ಎಷ್ಟು ಪೋಡಿ ಆಯಿತು ನೋಡಿ. ಒಂದು ನಾಲ್ಕೈದು ಜನರಿಗೆ ಗಮ್ಮ ತಿನ್ಬೋದು ಅಷ್ಟು ಆಯಿತು. ಖಾಲಿ ಐದು ರೂಪಾಯಿ ಬದನೆ, ಐದು ರೂಪಾಯಿ ಸಹ ಇಲ್ಲ ಆ ಬದನೆಗೆ. ಚಿಕ್ಕ ಒಂದು ಬದನೆ ತಗೊಂಡದ್ದು ನೋಡಿ. ನೋಡಿದ್ರಲ್ಲ ಎಷ್ಟು ಪೋಡಿ ಆಯ್ತು ಅಂತೇಳಿ. ಒಂದು ಬದನೆಕಾಯಿ ಇದ್ರೆ ಸಾಕು ನೋಡಿ, ಇಷ್ಟು ಪೋಡಿ ಮಾಡ್ಬೋದು. ಮತ್ತೆ ಜಾಸ್ತಿ ತಗೊಂಡ್ರೆ ಜಾಸ್ತಿ ಆಗ್ತದೆ, ಅದಕ್ಕೆ ಬೇಕಾದ್ರೆ ನಾನು ಒಂದೇ ತಗೊಂಡದ್ದು. ಬದನೆಕಾಯಿ ತಿನ್ನೋರು ಜಾಸ್ತಿ ಜನ ಇರ್ತಾರೆ, ಅವರಿಗೆ ಈ ರೀತಿ ಮಾಡಿಕೊಡಿ. ತಿನ್ನದವರು ತಿಂತಾರೆ, ಅಂದ್ರೆ ಗೊತ್ತೇ ಆಗುದಿಲ್ಲ ಇದು ಬದನೆಕಾಯಿ ಅಂತ ಹೇಳಿ. ಸಂಜೆ ಚಹಾ ಕುಡಿಯುವಾಗ ಎಂತ ಇಲ್ಲದಿದ್ರೆ ಒಂದು ಬದನೆಕಾಯಿ ಇದ್ರೆ ಸಾಕು ನಿಮ್ಗೆ, ಈ ರೀತಿ ಮಾಡ್ಬೋದು ನೋಡಿ.